ಚಂದ ಮಾಮ ಎಷ್ಟು ಚಂದ, ನಿನ್ನ ಬೆಳಕು ನನ್ನ ಬದುಕಲಿ.
ಹಲೋ, ನಮಸ್ತೆ ಎಲ್ರಿಗೂ. Welcome back to Bhagya's Daily Vlogs. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಒಂದು ಒಳ್ಳೆ ರೆಸಿಪಿನ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ ಮೂಲಂಗಿ ಸಾಂಬಾರನ್ನ ಮಾಡ್ತಾ ಇದ್ದೀನಿ. ಯಾವ ಥರ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ ಬೇಕು ಮೂಲಂಗಿ ಸಾಂಬಾರು ಮಾಡೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಹಾಗೆ ಈ ಸಾಂಬಾರು ಸಖತ್ ಟೇಸ್ಟಿಯಾಗಿರುತ್ತೆ, ತುಂಬಾ ಒಳ್ಳೆಯದು, ಹೆಲ್ತ್ಗಂತೂ ತುಂಬಾ ಒಳ್ಳೆಯದು. ಸೊ ಬನ್ನಿ ಮಾಡೋಣ, ಯಾವ ಥರ ಮಾಡೋದು ಅಂತ ನೋಡ್ಕೊಂಡು ಬರೋಣ.
ಓಕೆ, ಮೊದಲಿಗೆ ಸಾಂಬಾರು ಮಾಡೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ ಬೇಕು ಅಂತ ನೋಡೋಣ. ನಾನಿಲ್ಲಿ ಮೊದಲಿಗೆ ಮೂಲಂಗಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಮೇನ್ ಇಂಗ್ರೀಡಿಯೆಂಟು ಮೂಲಂಗಿ ಸೊಪ್ಪು. ನಾನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ, ನೀವು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತೊಗೋಬೋದು. ಮೂಲಂಗಿ ಹಿಂದ್ಗಡೆ ಇರುವಂಥ ಸೊಪ್ಪನ್ನ ಕಟ್ ಮಾಡಿಬಿಟ್ಟು ಚೆನ್ನಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಅರ್ಧ ಮೂಲಂಗಿನ ಕಟ್ ಮಾಡಿಬಿಟ್ಟು ಈ ರೀತಿ ಕಾಯಿನ್ ಶೇಪಲ್ಲಿ ಕಟ್ ಮಾಡಿಕೊಂಡು ತೊಗೊಂಡಿದ್ದೀನಿ. ನೀವು ಸ್ವಲ್ಪ ಜಾಸ್ತಿ ತೊಗೋಬೋದು, ಇಲ್ಲ ಕಡಿಮೆನಾದರೂ ತೊಗೋಬೋದು. ಒಂದು ಅರ್ಧ ಆದರೆ ಸಾಕಾಗುತ್ತೆ. ಅದಾದಮೇಲೆ ಒಂದು ದೊಡ್ಡ ಸೈಜಿನ ಈ ಟೊಮೆಟೊನ ಕಟ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಇದು ನಾಟಿ ಟೊಮೆಟೊ ನಾನು ತೊಗೊಂಡಿರೋದು, ಹಾಗಾಗಿ ಒಂದೇ ತೊಗೊಂಡಿದ್ದೀನಿ. ನೀವೇನಾದರೂ ಆ್ಯಪಲ್ ಟೊಮೆಟೊ ಯೂಸ್ ಮಾಡ್ತಾಯಿದ್ರೆ ಎರಡು ತೊಗೊಳ್ಳಿ. ಅದಾದಮೇಲೆ ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿ ಎಸಳು ತೆಗೆದು ಜಜ್ಜಿಬಿಟ್ಟು ತೊಗೊಂಡಿದ್ದೀನಿ. ಮತ್ತು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈ ಹಸಿರು ಮೆಣಸಿನ್ಕಾಯಿ ಬಂದುಬಿಟ್ಟು ಆಪ್ಷನಲ್ಲು, ನಿಮಗೆ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಬೋದು. ಮತ್ತು ಖಾರನ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಯೂಸ್ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ಮೂಲಂಗಿನಲ್ಲಿ ಸ್ವಲ್ಪ ಖಾರದ ಅಂಶ ಇರುತ್ತೆ ನೋಡಿ, ಖಾರ ಖಾರವಾಗಿರುತ್ತೆ ಮೂಲಂಗಿ, ಹಾಗಾಗಿ ಸ್ವಲ್ಪ ಕಡಿಮೆ ತೊಗೊಳ್ಳಿ. ಮತ್ತು ಇಲ್ಲಿ ಸೊಪ್ಪು ಬಂದುಬಿಟ್ಟು ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕಷ್ಟು ತೊಗೊಳ್ಳಿ. ನಾನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಸೊ ಇದಿಷ್ಟಾದಮೇಲೆ ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಒಂದು ಎರಡು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಕರ್ಬೇವು ಸೊಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ನೀವು ಬೇಕಿದ್ದರೆ ಇನ್ನೂ ಒಂದೆರಡು ಸೇರಿಸ್ಕೊಬೋದು. ನಾನು ಇಲ್ಲಿ ಎರಡೇ ಎರಡು ತೊಗೊಂಡಿದ್ದೀನಿ, ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಸೊ ಇದಿಷ್ಟು ಆದಮೇಲೆ ಬೇಯಿಸ್ಕೊಂಡಿರುವಂಥ ಬೇಳೆನ ತೊಗೋಬೇಕಾಗುತ್ತೆ. ನಾನಿಲ್ಲಿ ಹೆಸರು ಬೇಳೆನ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ತೊಗರಿ ಬೇಳೆ ಅಥವಾ ಚೆನ್ನಾಗಿ ಬೇಳೆ, ಯಾವ ಬೇಳೆನಾದರೂ ತೊಗೋಬೋದು. ಅಲ್ಲಿ ನಾನು ಹಾಕಿರೋದು ಬಂದುಬಿಟ್ಟು ಲವಂಗ. ನಾನು ಕಾಳುಗಳಲ್ಲಿ ಲವಂಗನ ಹಾಕಿಟ್ಟಿರ್ತೀನಿ, ಹುಳ ಆಗಬಾರ್ದು ಅಂಥೇಳಿ. ಸೊ ಅದು ಒಂದು ಬಿದ್ದಿದೆ, ನಾನು ನೋಡ್ಕೊಂಡಿಲ್ಲ, ಇವಾಗ ತಾನೇ ನೋಡಿದ್ದೀನಿ. ಏನಾಗಲ್ಲ ಲವಂಗ ಇದ್ದರೆ. ಸೊ ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡು ತೊಗೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಮಾತ್ರ ಹಾಕಿ ತೊಗೊಂಡಿದ್ದೀನಿ. ಟೊಮೆಟೊ ಏನೂ ಅದರಲ್ಲಿ ಹಾಕಿಲ್ಲ, ಟೊಮೆಟೊ ಹಾಕೋ ಆಗಿಲ್ಲ. ನೀವು ಜಸ್ಟ್ ಬೇಳೆ ಮಾತ್ರ ನೀವು ನಾರ್ಮಲಾಗಿ ಎಣ್ಣೆ ಹಾಕ್ಬಿಟ್ಟು ಬೇಯಿಸ್ಕೊಂಡ್ರೆ ಸಾಫ್ಟಾಗಿ ಚೆನ್ನಾಗಿ ಬೆಂದಿರುತ್ತೆ. ಇದಾದಮೇಲೆ ಒಗ್ಗರಣೆಗೆ ಎಣ್ಣೆ, ಖಾರ ಮತ್ತು ಬೆಲ್ಲ, ಉಪ್ಪು, ಇದಿಷ್ಟು ಇಂಗ್ರೀಡಿಯೆಂಟು ಸಾಂಬಾರು ಮಾಡೋದಕ್ಕೆ ಬೇಕಾಗಿರೋದು. ಸೊ ಇನ್ನು ಒಗ್ಗರಣೆ ಮಾಡ್ಕೊತೀನಿ ಸಾಂಬಾರಿಗೆ. ಹಾಗೆ ಈ MulangiSambar ತುಂಬಾ ಒಳ್ಳೆಯದು, ಈ ಒಂದು ಕ್ಲೈಮೇಟ್ಗೆ ತುಂಬಾ ಸಖತ್ತಾಗಿರುತ್ತೆ.
ಓಕೆ, ಇವಾಗ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆನ ಬಿಸಿಗಿಟ್ಟು ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ನಾನು ನಿಮಗೆ ತೋರಿಸೋದಕ್ಕೆ ಅಗಲವಾದ ಪಾತ್ರೆನ ತೊಗೊಂಡಿದ್ದೀನಿ. ನೀವು ಸಾಂಬಾರು ಮಾಮೂಲಿ ಯಾವುದರಲ್ಲಿ ಸಾಂಬಾರು ಮಾಡ್ಕೊತಾ ಇರ್ತೀರ, ಸೊ ಅದರಲ್ಲಿ ಮಾಡ್ಕೋಬೋದು. ಇವಾಗ ನಾನು ಎಣ್ಣೆನ ಬಿಸಿಗಿಟ್ಟು, ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಮತ್ತು ಸಾಸಿವೆ ಪ್ರಮಾಣ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿ ನೋಡೋಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ ಸಾಂಬಾರ್ದು. ಇವಾಗ ಜೀರಿಗೆ ಮತ್ತು ಸಾಸಿವೆ ಚೆನ್ನಾಗಿ ಸಿಡಿಯೋಕ್ಕೆ ಶುರು ಆದಮೇಲೆ ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಮೂಲಂಗಿನ ಹಾಕ್ತಾಯಿದ್ದೀನಿ. ಎಲ್ಲ ಮೂಲಂಗಿನೂ ಕೂಡ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕಾಗತ್ತೆ. ಸ್ವಲ್ಪ ಹೊತ್ತು ಮೂಲಂಗಿಯಲ್ಲಿರುವಂಥ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಮಾಡಿಕೊಂಡ್ರೆ ಮೂಲಂಗಿಯಲ್ಲಿರುವಂಥ ಖಾರ ಖಾರವಾಗಿರುವಂಥ ಅಂಶನೂ ಹೋಗುತ್ತೆ ಮತ್ತು ಮೂಲಂಗಿ ತಿನ್ನೋದಕ್ಕೂ ಕೂಡ ಚೆನ್ನಾಗಿ ಅನಿಸುತ್ತೆ, ಅಷ್ಟಾಗಿ ಸ್ಮೆಲ್ ಇರೋದಿಲ್ಲ. ಕೆಲವೊಬ್ಬರು ಮೂಲಂಗಿ ಸ್ಮೆಲ್ಗೆ ಇಷ್ಟಪಡಲ್ಲ, ತಿನ್ನೋದಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಸೊ ಇವಾಗ ನಾನಿಲ್ಲಿ ಅದೇ ಎಣ್ಣೆಗೆ ಮೂಲಂಗಿ ಜೊತೆಗೇ ಟೊಮೆಟೊನ ಬೇಯಿಸ್ಕೊತಾ ಇದ್ದೀನಿ. ಟೊಮೆಟೊನೂ ಕೂಡ ಅಷ್ಟೇ, ಟೊಮೆಟೊನ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ನಾವು ಬೇಯಿಸ್ಕೊಬೇಕಾಗುತ್ತೆ. ಟೊಮೆಟೊ ಅಲ್ಲಿರುವಂಥ ಹುಳಿ ಅಂಶ ಎಲ್ಲನೂ ಬಿಟ್ಕೊಳ್ಳೋವರೆಗೂ ನಾವು ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಸೊ ಎಲ್ಲನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ ಎಣ್ಣೆಯಲ್ಲಿ. ಇವಾಗ ಫ್ರೈ ಆದಮೇಲೆ ಅದೇ ಹೊತ್ತಲ್ಲಿ ನಾನು ಆವಾಗಲೇ ಜಜ್ಜಿ ಇಟ್ಕೊಂಡಿರುವಂಥ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಸೊ ಬೆಳ್ಳುಳ್ಳಿನ ಹಾಕಿಬಿಟ್ಟು ಅದನ್ನು ಕೂಡ ಅಷ್ಟೇ ಬೆಳ್ಳುಳ್ಳಿಯಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ನಾವು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಈ ಮೂಲಂಗಿ ಸಾಂಬಾರನ್ನ ಸಾಕಷ್ಟು ಜನ ಸಾಕಷ್ಟು ರೀತಿಯಲ್ಲಿ ಮಾಡ್ತಾಯಿರ್ತಾರೆ. ಸೊ ನಾನು ಮಾಡುವಂಥ ಸ್ಟೈಲಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ಓಕೆ, ಇವಾಗ ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಸೊ ಹಸಿರು ಮೆಣಸಿನ್ಕಾಯಿನ ಹಾಕಿದ್ರೆ ಖಾರನ ಸ್ವಲ್ಪ ಕಡಿಮೆ ಹಾಕಿ, ನೀವು ಹಸಿರು ಮೆಣಸಿನ್ಕಾಯಿ ಹಾಕದೆ ಹೋದರೆ ಖಾರನ ಜಾಸ್ತಿ ಹಾಕ್ಕೋಬೋದು, ಆಯಿತಾ? ಸೊ ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಕರಿಬೇವು ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಹಾಗೆ ನಾನು ಈ ಸಾಂಬಾರಿಗೆ ಬಂದುಬಿಟ್ಟು ಮಸಾಲೆ ಖಾರನ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಮಸಾಲೆ ಖಾರ ಇಲ್ಲದೆ ಹೋದರೆ ನೀವು ಅಚ್ಚ ಖಾರದ ಪೌಡ್ರು ಮತ್ತು ಧನಿಯಾ ಪೌಡ್ರು, ಗರಂ ಮಸಾಲೆನ ಹಾಕ್ಬೋದು, ಆಯಿತಾ? ಸೊ ಇವಾಗ ಅದೇ ಎಣ್ಣೆಯಲ್ಲಿ ನಾನು ಆವಾಗಲೇ ಕಟ್ ಮಾಡಿ ಇಟ್ಕೊಂಡಿರುವಂಥ ಮೂಲಂಗಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಮೂಲಂಗಿ ಸೊಪ್ಪನ್ನು ಎಣ್ಣೆಯಲ್ಲೇ ಹಾಕಿ, ಲಾಸ್ಟಲ್ಲೆಲ್ಲ ಹಾಕೋಕ್ಕೆ ಹೋಗ್ಬೇಡಿ, ಆಯಿತಾ? ಇದು ಮೇನು. ಇವಾಗ ಎಣ್ಣೆಯಲ್ಲಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ಸೊಪ್ಪೆಲ್ಲನೂ ಚೆನ್ನಾಗಿ ಫ್ರೈ ಆಗಿ ಸಾಫ್ಟ್ ಆಗೋವರೆಗೂ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ, ಓಕೆನಾ? ಈಗ ನಾನು ಆವಾಗಲೇ ಹೇಳಿದಾಗೆ ನಾನು ಈ ಸಾಂಬಾರಿಗೆ ಮಸಾಲೆ ಖಾರನ ಹಾಕ್ತಾಯಿದ್ದೀನಿ. ಮಸಾಲೆ ಖಾರ ಹಾಕೋದ್ರಿಂದ ಸಾಂಬಾರು ಸಖತ್ ಟೇಸ್ಟಿಯಾಗಿ ಬರುತ್ತೆ. ಸೊ ನೋಡಿ, ಮೂಲಂಗಿ ಸೊಪ್ಪೆಲ್ಲನೂ ಎಣ್ಣೆಯಲ್ಲಿ ಚೆನ್ನಾಗಿ ಸಾಫ್ಟಾಗಿ ಫ್ರೈ ಆಯಿತು. ಹಾಗೆ ಈ ಮೂಲಂಗಿ ಸೊಪ್ಪನ್ನ ಸಾಕಷ್ಟು ಜನ ಬಳಸೋದೇ ಇಲ್ಲ. ಹಿಂದ್ಗಡೆ ಇರೋ ಮೂಲಂಗಿ ಸೊಪ್ಪನ್ನ ಕಿತ್ತು ಬಿಸಾಕ್ತಾರೆ, ಜಸ್ಟ್ ಮೂಲಂಗಿ ಮಾತ್ರ ಯೂಸ್ ಮಾಡ್ತಾ ಇರ್ತಾರೆ. ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಈ ಮೂಲಂಗಿ ಸೊಪ್ಪಲ್ಲೂ ಕೂಡ ಸಾಕಷ್ಟು ಆರೋಗ್ಯಕರ ಬೆನಿಫಿಟ್ಸ್ ಇದೆ. ಸೊ ಈ ಥರ ನೀವು ಯೂಸ್ ಮಾಡ್ಕೋಬೋದು. ಅಥವಾ ನೀವೇನಾದರೂ ಪಚಡಿ ಮಾಡೋದಾಗಿರ್ಬೋದು, ಕೊಸಂಬರಿ ಮಾಡೋದಾಗಿರ್ಬೋದು, ಬಜ್ಜಿ ಬೋಂಡ ಈ ಥರ ಎಲ್ಲನೂ ಮಾಡ್ಕೋಬೋದು. ತುಂಬಾ ಸಖತ್ ಟೇಸ್ಟಿಯಾಗಿರುತ್ತೆ. ಬಜ್ಜಿ ಮಾಡ್ಕೊಂಡ್ರಂತೂ ಸೂಪರಾಗಿರುತ್ತೆ. ಸೊ ಎಲ್ಲನೂ ಚೆನ್ನಾಗಿ ಸಾಫ್ಟ್ ಆದಮೇಲೆ ನಾನಿಲ್ಲಿ ನೋಡಿ ಈ ಥರ ಮಸಾಲೆ ಖಾರ, ಇದು ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ಎಲ್ಲರೂ ಕೂಡ ಇದೇ ಥರದ ಒಂದು ಖಾರನ ನಾವು ಯೂಸ್ ಮಾಡ್ತಾ ಇರ್ತೀವಿ. ಮಸಾಲೆ ಖಾರ ಇದರಲ್ಲಿ ಎಲ್ಲ ಥರ ಮಸಾಲೆನ ಕೂರಿಸ್ಬಿಟ್ಟು ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಎಲ್ಲನೂ ಹಾಕಿ ತುಂಬಾ ಪ್ರೊಸೀಜರ್ ಆಗುತ್ತೆ ಈ ಮಸಾಲೆ ಖಾರನ ರೆಡಿ ಮಾಡ್ಕೊಬೇಕಾದ್ರೆ. ಸೊ ರೆಡಿ ಮಾಡಿಟ್ಟಿರುವಂಥ ಖಾರ ಇದು ಆ ಥರದ್ದು. ಸೊ ಅದನ್ನು ಹಾಕ್ತಾಯಿದ್ದೀನಿ, ಒಂದೆರಡು ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ಇದಕ್ಕೆ ನಾವು ಜಾಸ್ತಿ ಬ್ಯಾಡಗಿ ಮೆಣಸಿನ್ಕಾಯಿನ ಯೂಸ್ ಮಾಡಿರೋದ್ರಿಂದ ಅಷ್ಟಾಗಿ ಖಾರ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಹಾಕ್ಕೊತೀನಿ. ಸೊ ನೋಡಿ, ಈ ಥರ ಖಾರ ಎಲ್ಲ ಹಾಕ್ಬಿಟ್ಟು ಎಣ್ಣೆಯಲ್ಲಿ ಖಾರನ ಫ್ರೈ ಮಾಡ್ಕೊತೀನಿ. ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡಾದ್ಮೇಲೆ ಈ ಥರ ಕಾಣಿಸುತ್ತೆ ನಮ್ಮ ಮೂಲಂಗಿ ಸೊಪ್ಪಿನ ಮಸಾಲೆ. ಇದು ಒಂದು ರೀತಿ ಮಸಾಲೆ ಸಾಂಬಾರು ಮಸಾಲೆ ರೆಡಿ ಆಯಿತು ಅಂತಲೇ ಅರ್ಥ. ಸೊ ನೋಡಿ, ಮತ್ತೆ ಸ್ವಲ್ಪ ಖಾರ, ಅದಾದಮೇಲೆ ಅರಿಶಿನ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಹಾಗೆ ಇನ್ನೇನು ಚಳಿಗಾಲನೂ ಶುರು ಆಗಿದೆ. ಚಳಿಗಾಲ ಬಂತು ಅಂತ ಅಂದರೆ ನಮಗೆ ರೋಗಗಳು ಕೂಡ ಬರೋಕ್ಕೆ ಶುರು ಆಯಿತು ಅಂತಲೇ ಅರ್ಥ. ನಮಗೆ ಪದೇ ಪದೇ ಕೆಮ್ಮು, ನೆಗಡಿ, ಜ್ವರ ಅಂತ ಬರ್ತಾನೆ ಇರುತ್ತೆ. ಸೊ ಇಂಥ ಟೈಮ್ನಲ್ಲಿ ನಾವು ಈ ಒಂದು ಮೂಲಂಗಿನ ಕ್ರಮೇಣವಾಗಿ ಬಳಸ್ತಾ ಬಂದರೆ, ನಮ್ಮ ಆಹಾರದಲ್ಲಿ ನಾವು ಮೂಲಂಗಿನ ತಿಂತಾ ಬಂದರೆ ನಮಗೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಹಾಗೆ ಇದು ಚರ್ಮಕ್ಕೆ ತುಂಬಾ ಒಳ್ಳೆಯದು, ನಮ್ಮ ಚರ್ಮ ಗ್ಲೋ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಇದರಲ್ಲಿ ಸಾಕಷ್ಟು ನೀರಿನ ಅಂಶ ಇರೋದ್ರಿಂದ ನಮಗೆ ನಿರ್ಜಲೀಕರಣ ಆಗದೇ ಇರೋ ರೀತಿ ಇದು ತಡೆಯುತ್ತೆ. ಓಕೆ, ಇವಾಗ ನಾನು ಬೇಯಿಸ್ಕೊಂಡಿರುವಂಥ ಬೇಳೆನ ಹಾಕ್ತಾಯಿದ್ದೀನಿ. ಬೇಳೆನ ಹಾಕಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕುದಿಯೋದಕ್ಕೆ ಬಿಡ್ತೀನಿ. ಮತ್ತು ಬೆಲ್ಲನೂ ಕೂಡ ಸೇರಿಸ್ತೀನಿ. ಹಾಗೆ ಈ ಮೂಲಂಗಿನ ನಾವು ಸದಾ ಸೇವಿಸ್ತಾ ಬಂದರೆ, ಪ್ರತಿನಿತ್ಯ ಸೇವಿಸ್ತಾ ಬರೋದ್ರಿಂದ ನಮಗೆ ಇದರಲ್ಲಿ ಸಾಕಷ್ಟು ನಾರಿನಂಶ ಇರೋದ್ರಿಂದ ನಮ್ಮ ತೂಕನೂ ಕೂಡ ಕಡಿಮೆ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಓವರಾಲ್ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಎಲ್ಲ ಆರೋಗ್ಯ ಬೆನಿಫಿಟ್ಸು ಇದರಲ್ಲಿ ಸಿಗುತ್ತೆ. ಸೊ ಹಾಗಾಗಿ ಇದನ್ನು ಮಕ್ಕಳಿಗೂ ಕೊಡಿ. ಇವಾಗಿಂದನೇ ಮಕ್ಕಳಿಗೆ ಕೊಡ್ತಾ ಬಂದರೆ ಫ್ಯೂಚರಲ್ಲೂ ಕೂಡ ಅವ್ರು ತಿಂತಾರೆ. ಎಷ್ಟೋ ಮಕ್ಕಳು ಈ ಮೂಲಂಗಿನ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಆದರೆ ಈ ಥರನಾದರೂ ಈ ಒಂದು ಸಾಂಬಾರು, ಪಲ್ಯ, ಕೋಸಂಬರಿ ಈ ಥರನಾದರೂ ನಾವು ಮಕ್ಕಳಿಗೆ ಈ ಒಂದು ಮೂಲಂಗಿನ ಒದಗಿಸ್ಬೇಕು, ತಾಯಂದ್ರಾಗಿ ನಮ್ಮ ಕರ್ತವ್ಯ. ಹಾಗಾಗಿ ಈ ಥರ ಸಾಂಬಾರು ಮಾಡೋದಾಗಿರ್ಬೋದು, ಮತ್ತು ಇನ್ನೇನಾದರೂ ನೀವು ಮಾಡಿ ಯಾವುದೋ ಒಂದು ಆಹಾರದ ರೂಪದಲ್ಲಿ ನಮ್ಮ ಮಕ್ಕಳಿಗೆ ನಾವು ಕೊಡೋಣ. ತುಂಬಾ ಒಳ್ಳೆಯದು ಈ ಮೂಲಂಗಿ, ನಮ್ಮ ದೇಹಕ್ಕೆ ತುಂಬಾ ಯೂಸ್ ಇದೆ. ಸೊ ಇವಾಗ ಮತ್ತೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಕುದಿಸ್ತಾ ಇದ್ದೀನಿ ಸಾಂಬಾರನ್ನ. ಹಾಗೆ ಇದಕ್ಕೆ ನಾನು ಟೊಮೆಟೊನ ಯೂಸ್ ಮಾಡಿರೋದ್ರಿಂದ ಒಂದು ಸ್ವಲ್ಪ ಬೆಲ್ಲನೂ ಕೂಡ ಹಾಕ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಪೈಲ್ಸ್ ಪ್ರಾಬ್ಲಮ್ ಇರೋರಿಗೆ ಈ ಮೂಲಂಗಿ ಒಂದು ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಪೈಲ್ಸ್ ಪ್ರಾಬ್ಲಮ್ ಇರೋರು ಈ ಮೂಲಂಗಿನ ಸದಾ ಸೇವಿಸ್ತಾ ಬಂದರೆ ನಮಗೆ ಪೈಲ್ಸ್ ಪ್ರಾಬ್ಲಮ್ಮು ಕಡಿಮೆ ಆಗುತ್ತೆ. ಪೈಲ್ಸಿಂದ ಆಗುವಂಥ ನೋವು ಕೂಡ ಕಡಿಮೆ ಆಗುತ್ತೆ. ಮಲಬದ್ಧತೆ ಆಗೋದಿಲ್ಲ. ನೀರಿನಂಶ ಸಾಕಷ್ಟು ಇರುತ್ತೆ ಇದರಲ್ಲಿ, ಹಾಗಾಗಿ ಮಲಬದ್ಧತೆಯೂ ಕೂಡ ಆಗೋದಿಲ್ಲ. ಓಕೆ, ಇವಾಗ ನಾನು ಸ್ವಲ್ಪ ಬೆಲ್ಲನ ಹಾಕ್ತಾಯಿದ್ದೀನಿ. ಆವಾಗಲೇ ನಾನು ಸೊಪ್ಪನ್ನ ಬೇಯಿಸ್ಬೇಕಾದ್ರೆ ಉಪ್ಪು ಕೂಡ ಸೇರಿಸಿದ್ದೆ, ಹಾಗಾಗಿ ಉಪ್ಪು ಕೂಡ ಆಯಿತು. ಇನ್ನೇನು ಹಾಕಕ್ಕೆ ಹೋಗಂಗಿಲ್ಲ. ಇನ್ನು ರುಚಿ ನೋಡಿಕೊಂಡು ಬೇಕು ಅಂತ ಅಂದರೆ ಲಾಸ್ಟಲ್ಲಿ ಉಪ್ಪು ಸೇರಿಸ್ಕೊತೀನಿ ಅಷ್ಟೇ. ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಕುದಿಬೇಕು. ಸಾಂಬಾರು ಎಷ್ಟು ಕುದಿಸ್ತೀವೋ ಅಷ್ಟು ಟೇಸ್ಟಿಯಾಗಿ ಬರುತ್ತೆ.
ಓಕೆ, ಇವಾಗ ಸಾಂಬಾರು ಕುದೀತಾ ಇದೆ, ನೋಡ್ತಾ ಇರ್ಬೋದು ನೀವು ಎಷ್ಟು ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ ಗೊತ್ತಾ. ಈ ಸ್ಮೆಲ್ಗೆ ಕಳೆದೋಗ್ಬಿಡ್ಬೇಕು, ಯಾವಾಗ ತಿಂತೀವಪ್ಪ ಅಂತ ಅನ್ನಿಸ್ತಾ ಇದೆ. ಸೊ ಇವಾಗ ಲಾಸ್ಟಲ್ಲಿ ಫೈನಲ್ ಆಗಿ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸಣ್ಣದಾಗಿ ಲೋ ಫ್ಲೇಮ್ನಲ್ಲಿಟ್ಟು 1-2 ನಿಮಿಷ ಮತ್ತೆ ಕುದಿಸ್ಕೊತೀನಿ. ಸೊ ಕುದಿಸ್ಕೊಂಡಾದಮೇಲೆ ನಾನು ಇದ್ರ ಜೊತೆಗೆ ಅನ್ನನ ಮಾಡ್ಕೊಂಡಿದ್ದೀನಿ, ಬಿಸಿ ಬಿಸಿಯಾಗಿ ಅನ್ನನ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ಬೆಳಿಗ್ಗೆ ಮಾಡಿಕೊಂಡ್ರೆ ಇಡ್ಲಿ, ದೋಸೆ, ಪೂರಿ ಜೊತೆಗೂ ತಿನ್ಬೋದು, ಹಾಗೆ ನೀವು ಬಿಸಿ ಬಿಸಿ ಅನ್ನಕ್ಕೂ ಕೂಡ ತಿನ್ಬೋದು. ಇನ್ನು ನಮ್ಮ ಉತ್ತರ ಕರ್ನಾಟಕದಲ್ಲಿ ಬಂದರೆ ನಾವಂತೂ ಈ ಥರ ಸಾಂಬಾರು ಏನಾದರೂ ಇದ್ಬಿಟ್ರೆ ನಮ್ಮ ಮನೇಲಿ ಯಾವಾಗಲೂ ಕೂಡ ಖಡಕ್ ರೊಟ್ಟಿ ಅನ್ನೋದು ಇದ್ದೇ ಇರುತ್ತೆ. ಸೊ ಆ ರೊಟ್ಟಿನ ತಟ್ಟೆಯಲ್ಲಿ ಮುರ್ಕೊತಾ ಇರೋದು, ಬಿಸಿ ಬಿಸಿ ಸಾಂಬಾರು ಹಾಕ್ಕೊತಾ ಇರೋದು, ಕಲಿಸ್ಕೊತಾ ಇರೋದು, ಬ್ಯಾಟಿಂಗ್ನ ಶುರು ಮಾಡ್ತಾನೆ ಇರೋದು ಅಲ್ವಾ. ಸೊ ಅದೇ ನಮಗೆ ಹೊಟ್ಟೆ ಫುಲ್ ಅನ್ಸೋದು, ಆವಾಗಲೇ ನಮಗೆ ಹೊಟ್ಟೆ ತುಂಬಿದಾಗ ಆಗೋದು, ಊಟ ಮಾಡಿದಾಗ ಆಗೋದು. ಸೊ ನೋಡ್ತಾ ಇರ್ಬೋದು, ಸಖತ್ ಟೇಸ್ಟಿಯಾಗಿದೆ. ನನಗಂತೂ ಸಾಂಬಾರು ಸ್ಮೆಲ್ ನೋಡಿಬಿಟ್ಟು ತಿಂದೇ ಇರೋಕ್ಕಾಗಲಿಲ್ಲ. ಸೊ ಟೇಸ್ಟ್ ಮಾಡಿದೆ, ಸಖತ್ತಾಗಿತ್ತು. ಇನ್ನು ಸರ್ವ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು ಎಷ್ಟು ಕಲರಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ತಟ್ಟೆಗೆ ಅನ್ನ ಹಾಕ್ತೀನಿ, ಅನ್ನ ಹಾಕ್ಬಿಟ್ಟು ಸಾಂಬಾರು ಹಾಕೊಂಡು ಬ್ಯಾಟಿಂಗ್ ಶುರು ಮಾಡೋದೆ. ಇನ್ನು ಇಲ್ಲಿ ನಮ್ಮ ಮನೆಯಲ್ಲಿ ರೊಟ್ಟಿ ಇರೋದಿಲ್ಲ, ಅಷ್ಟಾಗಿ ನಾನು ಜಾಸ್ತಿ ಮಾಡೋಕ್ಕೆ ಹೋಗೋದಿಲ್ಲ. ಉಳಿದ್ಬಿಟ್ರೆ ನಾನು ಒಬ್ಬಳೇ ತಿನ್ನೋದು, ಅದು ಬೇಗ ಖಾಲಿನೂ ಆಗೋದಿಲ್ಲ. ಹಾಗಾಗಿ ನಾನು ಎರಡೆರಡೇ ಮಾಡ್ತಾಯಿರ್ತೀನಿ. ಇನ್ನು ಅನ್ನನೇ ಗತಿ. ಸೊ ಅಮ್ಮನ ಮನೇಲಾದರೆ ರೊಟ್ಟಿ ಎಲ್ಲ ಇರ್ತಾಯಿತ್ತು, ಖಡಕ್ ರೊಟ್ಟಿ ಇರ್ತಾಯಿತ್ತು. ಸೊ ಅದರಲ್ಲಿ ಹಾಕಿ ತಿಂತಾಯಿದ್ರೆ ನೆಂಚ್ಕೊಳಕ್ಕೆ ಒಂದು ಈರುಳ್ಳಿ ಇದ್ದರೆ ಮುಗೀತಪ್ಪ, ಸಖತ್ತಾಗಿರುತ್ತೆ. ಸೊ it's okay. ಇವಾಗ ನಾನು ಅನ್ನ ಮಾಡ್ಕೊಂಡಿದ್ದೀನಿ. ಅನ್ನ ಜೊತೆಗೆ ಸಾಂಬಾರು, ಸಾಂಬಾರು ಜೊತೆಗೆ ಒಂದೆರಡು ಪೀಸು ಮೂಲಂಗಿ. ಸೊ ಮತ್ತೆ ಸೈಡಲ್ಲಿ ನಾನಿವಾಗ ಏನಿದು ಮೆಂತ್ಯ ಸೊಪ್ಪು. ಸೊ ಆಯ್ತಲ್ವ, ಡಿನ್ನರ್ ಫುಲ್ಫಿಲ್ ಆಯ್ತಲ್ವ. ಸೊ ಇದು ನಮ್ಮ ಡಿನ್ನರ್ ರೆಸಿಪಿ. ನಿಮಗೂ ಕೂಡ ಈ MulangiSambar ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನನ್ನ ವೀಡಿಯೋಗೆ ಲೈಕ್ನ ಮಾಡಿ. ಹೊಸದಾಗಿ ನನ್ನ ಚಾನಲ್ಗೆ ಬಂದಿದ್ದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇದು.